Audio Jungle. Audio Jungle.
ಗಡಿ ಬೀದರ್ ಜಿಲ್ಲೆ, ಬೀದರ್ನಲ್ಲಿ ಗಡಿ ಔರಾದ್ ತಾಲೂಕಾ, ಕಮಲನಾಳ್ ತಾಲೂಕಾ, ಪಕ್ಕದಲ್ಲಿ ಮಹಾರಾಷ್ಟ್ರ, ಮುಂದ ತೆಲಂಗಾಣ. ಈ ಭಾಗ ಬಹಳ ಮೋಸ್ಟ್ ವೆರಿ ಬ್ಯಾಕ್ವರ್ಡ್ ತಾಲೂಕಾ ಹತ್ಕು ನೋಂದಿದೆ ಮಂಜುಟಪ್ಪ ವರದಿಯಲ್ಲಿ. ನಮ್ಮೇನ್ ಸಂಕಲ್ಪ ಇದೆ, ಈ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಬೆಂಗಳೂರಿನಲ್ಲಿ ಔರಾದ್ ವಿಧಾನಸಭಾ ಕ್ಷೇತ್ರ ನಂಬರ್ 1 ಆಗಬೇಕು, ಸರ್ವಾಂಗೀಣ ವಿಕಾಸ ಆಗಬೇಕು, ಇಲ್ಲಿನ ಕೊರತೆ ಪೂರ್ತಿ ಆಗಬೇಕು. ಸತತವಾಗಿ ಪ್ರಯತ್ನ ಮಾಡ್ತಾ ಇದೀವಿ. 2000 ಇಂಡಸ್ಟ್ರಿ ಅಂದ್ರೆ KIDC ಬೇಕು ಇಲ್ಲಿ. ಈ ಟೈಮ್ನಲ್ಲಿ ಯಾರು ಮಾಡಿಲ್ಲ. KIDC ಜಾಗ ಇಲ್ಲ ಇಲ್ಲಿ. ಮುಂಚೆ ಜನ ಮಾಡ್ಬೇಕಾಯ್ತು ನಮ್ಮ ಮುಂಚೆ. ಈ ಟೈಮ್ ಜಾಗ ಸಸ್ತೆ ಆಯ್ತು, ಪ್ರೈಸ್ ಕಡಿಮೆ ಇತ್ತು. ನಮ್ಮ ಮುಂಚೆ MLA ಅವ್ರು ಮಾಡ್ಬೇಕಿತ್ತು, ಬಟ್ ಯಾವ ಕಾರಣಕ್ಕೆ ಆಗಿಲ್ಲ KIDC. ಅದಕ್ಕಾಗಿ ನಾವು ಹೇಳಿದೀನಿ, KIDC ನಮ್ಮ ಕಡೆ ಇದ್ದಿಲ್ಲ, ಇಲ್ಲ ನಮ್ಮ ಕಡೆ. ಬೇರೆ ಏನ್ ಮಾಡಬೇಕು, ನಮ್ಮ ಜನರಿಗೆ ಕೆಲಸ ಸಿಗ್ಬೇಕು, ನಮ್ಮ ಔರಾದ್ ವಿಧಾನಸಭಾ ಕ್ಷೇತ್ರ ರಾಜ್ಯದ ನಂಬರ್ 1 ಆಗ್ಬೇಕು ಅಂತ ಏನ್ ಬೇಕು? ರಾತ್ರಿ ಹೋಗಿದ್ದೀನಿ, ಅವ್ರು ಹೇಳಿದ್ರು, ಈ ಪವರ್ ಪ್ಲಾಂಟ್ ತಾವು ಹಾಕಿದ್ರೆ ಪಕ್ಕದಲ್ಲಿ ಸೋಲಾರ್ ಬರುತ್ತೆ, ಸೋಲಾರ್ ಬಂದ್ರೆ ರೈತರಿಗೆ ಒಳ್ಳೆ ಆಗುತ್ತೆ. ಈಗೂತ ಔರಾದ್ ಆಗ್ಲಿ, ಬೀದರ್ ಆಗ್ಲಿ, ಉದ್ಗೀರ್ ಆಗ್ಲಿ, ದೆಗ್ಲೂರ್ ಆಗ್ಲಿ, ಎಲ್ಲಿ ಮಳೆ ಸರಿ ಬರಲ್ಲ, ಜನರಿಗೆ ಜಾಸ್ತಿ ಕ್ರ್ಯಾಪ್ ಬರ್ತಾ ಇಲ್ಲ. ಜಾಸ್ತಿ ಬಂದ್ರೆ ಅವ್ರು ಹೇಳಿದ್ರು, ज्यादा गिरा तो बह जाता है, कम गिरा तो सूख जाता है. ಅದಕ್ಕಾಗಿ ರೈತರಿಗೆ ಒಳ್ಳೆ ರೇಟ್ ಸಿಗತ್ತೆ. ತಾಯಿ ನಾವು ಫುಲ್ ಸಪೋರ್ಟ್ ಮಾಡ್ತೀವಿ, ಫುಲ್ ಸಪೋರ್ಟ್ ಮಾಡ್ತೀವಿ. ತಾವು ಪವರ್ ಗ್ರಿಡ್ಗೆ ಅಪ್ಲಿಕೇಶನ್ ಹಾಕ್ರಿ. ಈ ಚರ್ಚೆ ಮಾಡಿ 2020ರಿಂದ, 21, 22ರಿಂದ ಪ್ರಯತ್ನ ಮಾಡಿ ನಮ್ಮ ಪ್ರಧಾನಮಂತ್ರಿಗೆ ಪಿಯೂಷ್ ಗೋಯಲ್ಜಿಗೆ ಧನ್ಯವಾದ ಸಲ್ಲಿಸ್ತೀನಿ. ನಾನು ಎರಡು ಮೂರು ಟೈಮ್ ಹೋದ್ಮೇಲೆ ತುರಂತ 35 ಎಕರೆ ಆಗಿದೆ. ಆಮೇಲೆ ಈ ನಮ್ಮ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ಪ್ರಾಜೆಕ್ಟ್ ನಮ್ಮ ತಾಲೂಕಿನಲ್ಲಿ ನಾವು ಮಂಜೂರು ಮಾಡಿದ್ದೀನಿ. ನಮ್ಮ ಹೆಮ್ಮೆ ವಿಷಯ ಇದೆ. ಈ ಪವರ್ ಗ್ರಿಡ್ ಸಬ್ಸ್ಟೇಷನ್ 25 ಮೆಗಾವಾಟ್ ಆಗ್ತಾ ಇದೆ, 25 ಮೆಗಾವಾಟ್ ಆಗ್ತಾ ಇದೆ. ಆಮೇಲೆ ಈ ಆದ್ಮೇಲೆ ಸೋಲಾರ್ ಸಬ್ಸ್ಟೇಷನ್ ಕೂಡ ಇಲ್ಲಿ ಬರುತ್ತೆ. ಕೆಲವು ರೈತರಿಗೆ ತೊಂದರೆ ಆಗಿದೆ. ಈ ತೊಂದರೆ ಕೂಡ ನಾವು ಮೇಲ್ ಅಧಿಕಾರಿಗೆ ಮಾತಾಡಿ ಪೂರ್ತಿ ಮಾಡ್ತೀವಿ. ಆಮೇಲೆ ಇವತ್ತು ನಾನು ಅಧಿಕಾರಿಗೆ ಹೇಳಿದ್ದೀನಿ, ಬ್ಲಾಸ್ಟಿಂಗ್ ಜಾಸ್ತಿ ತಾವು ಮಾಡ್ತಾ ಇದ್ರಿ, ಜರೂರಿ, ಅತಿ ಜರೂರಿ ಇದ್ರೆ ಬ್ಲಾಸ್ಟಿಂಗ್ ಮಾಡಬೇಕು, ಇಲ್ಲಾಂದ್ರೆ ರೈತರಿಗೆ ತೊಂದರೆ ಆಗಬಾರ್ದು. ಪಕ್ಕದಲ್ಲಿ ಇಲ್ಲಿ ತಾವು ನೋಡಿದಿರಿ, ಇಲ್ಲಿ ನಮ್ಮ ರೈತರು ಬೇರೆ ಬೇರೆ ಕ್ರಾಪ್ ಹಾಕ್ಯಾರ, ನೋಡಿದೀನಿ. ಅವ್ರ ಬೋರ್ವೆಲ್ ಹಾಪ್ ಆಗ್ತಾ ಇದೆ, ವಾಟರ್ ಸಪ್ಲೈ ಬೋರ್ವೆಲ್ ಹಾಪ್ ಆಗ್ತಾ ಇದೆ. ಅದಕ್ಕಾಗಿ ಮೇಲಾಧಿಕಾರಿಗೆ ಫೋನ್ ಮುಖಾಂತರ ಡೈರೆಕ್ಷನ್ ಕೊಟ್ಟಿದ್ದೀನಿ, ತಾವು ಡ್ರಿಲ್ ಮಾಡ್ರಿ, ಡೈರೆಕ್ಟ್ ತಾವು ಬ್ಲಾಸ್ಟಿಂಗ್ ಮಾಡಿದ್ರೆ ಬೋರ್ವೆಲ್ ಹೋಗ್ತಾ ಇದೆ. ಬಾಜುನಲ್ಲಿ ಚಿಮಿಂಗಾವ್ ಇದೆ, ಮಳೆಗಾವ್ ಇದೆ, ತಾಂಡ ಇದೆ, ಅವ್ರ ತೊಂದರೆ ಆಗ್ತಾ ಇದೆ. ಜಾಗ ಕೊಟ್ಟಾರ, ಅವರಿಗೆ ಪ್ರಯಾರಿಟಿ, ಅವರಿಗೆ ಕೆಲಸ, ವಾಚ್ಮನ್ ಆಗ್ಲಿ, ಸೆಕ್ಯೂರಿಟಿ ಆಗ್ಲಿ, ಪ್ಯೂನ್ ಆಗ್ಲಿ, ಏನ್ ಟೆಕ್ನಿಕಲ್ ಇದನ್ನ ಇಲ್ಲಾಂದ್ರೆ ಹೊರಗಿಂದ ಮಾಡ್ಬೋದು, ಟೆಕ್ನಿಕಲ್ ಇಲ್ಲ ಅಂದ್ರೆ. ಬಟ್ ಬಾಕಿ ಎಲ್ಲ ನಮ್ದು ಕೊಡ್ಬೇಕು, ನಮ್ ಜನರಿಗೆ, ನಮ್ಮ ರೈತರಿಗೆ ಆಗ್ಬೇಕು. ಅದಕ್ಕಾಗಿ ಈ ಪವರ್ ಪ್ಲಾಂಟ್ಗೆ ಅಥಾರಿಟಿಗೆ ಮಾತಾಡಿದ್ದೀನಿ. ಆಮೇಲೆ ಕೆಲಸ ಕೂಡ ಟ್ರ್ಯಾಕ್ಟರ್ ಆಗ್ಲಿ, ಡಂಪರ್ ಆಗ್ಲಿ, ಪೊಕ್ಲನ್ ಆಗ್ಲಿ, ನಮ್ಮ ಔರಾದ್ಗೆ ಪ್ರಯಾರಿಟಿ ಕೊಡಬೇಕು. ತಾವು ಬೆಂಗಳೂರಿನಿಂದ, ಬೀದರಿಂದ ತಂದ್ರೆ ನಾನು ಯಾವ ಕಾರಣಕ್ಕೆ ಬಿಡಲ್ಲ. ಯಾಕಂದ್ರೆ ನಮ್ಮ ಪವರ್ ಪ್ಲಾಂಟ್, ನಮ್ಮ ತಾಲೂಕ, ನಮ್ಮ ಹಕ್ಕು, ನಮ್ಮ ರೈತರಿಗೆ ತೊಂದರೆ ಆಗಬಾರ್ದು. ನಮ್ಮ ಉದ್ದೇಶ ಏನು? ನಮ್ಮ ಜನರಿಗೆ ಕೈಗೆ ಕೆಲಸ ಸಿಗ್ಬೇಕು. ಯಾವ